ಹೂ ಹಾಕಿ ನಮ್ಮನ್ನು ಮಂಗ್ರೆ ಮಾಡುದು.
ಹೌದು.
ಎಮ್ಮೆ ಹಾಲು.
ಎಮ್ಮೆ ಹಾಲು. ನೀನು
ನಾನದಲ್ಲ, ನಾನದ್ದು ಚುರ್ಕ.
ಹೌದಾ? ನಾವು ದಡ್ರ.
ಯಾಕೆ ನೀವು ದಡ್ರ? ನೀವು ಇಲ್ಲಿ ಹೋದ್ರೆ ಅತ್ತೆ ಆಡಿದ ಮಾತು ನಿಮ್ಗೆ ಅರ್ಥ ಆಯ್ತಾ?
ಹಾ, ಏನು?
ಹೇಳಿದ್ದೇನು?
ಹಾ,
ಮಾಡ್ತೇನೆ ಮಕ್ಕಳೇ ಮದುವೆ.
ಹೌದು.
ನೋಡಿ ಮಕ್ಕಳೇ, ನಿಮಗೆ ಮದುವೆ ಮಾಡ್ತೇನೆ ಅಂತ ಹೇಳಿದ್ರೆ ಒಪ್ಕೊಳ್ಬಹುದಿತ್ತು.
ಸರಿ,
ಮಾಡ್ತೇನೆ ಮಕ್ಕಳೇ ಮದುವೆ ಅಂತ ಹೇಳಿದ್ರೆ ಅರ್ಥ ಏನು?
ಏನದು?
ಮದುವೆ ಮಾಡುವುದಲ್ಲ,
ಹಾ,
ಮತ್ತೆ
ಮಾಡ್ತೆ ಮಕ್ಕಳೇ ನಿಮ್ಗೆ ಬೊಜ್ಜ ಅಂತ.
ಅಂದ್ರೆ
ನಿಮ್ಮತ್ತೆ ನಿಮ್ಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದಾರೆ.
ಏನು? ಹಾ,
ಭೋಜರಾಜನೇ
ಪೃಥ್ವಿ ವಾಸನೆ ಅದೇನು ನೋಡುವ.
ಇಟ್ಟು ಬಂದದ್ದನ್ನ ಮತ್ತೆ ತಲೆ ಮಾಡ್ತೀಯ ಏನಂದ?
ಮತ್ತೆಂತದ್ದು? ನಿಮ್ಮತ್ತೆ ನಿಮ್ಮ ಜೀವನದಲ್ಲಿ ನಾಟಕ ಆಡ್ತಾ ಇದ್ದಾರೆ ಅಂತ ಹೇಳಿದ್ದು.
ಅಂದ್ರೆ
ಆ ಕಳ್ಳರ ಮನಸ್ಸು ನಿಮಗೆ ಅರ್ಥವೇ ಆಗ್ಲಿಲ್ಲ.
ಕಳ್ಳರ ಮನಸ್ಸು ಅರ್ಥ ನಮಗಾಗಲಿಲ್ಲ. ಹಾಗಂತ ಕಳ್ಳರ ಮನಸ್ಸು ಅರ್ಥ ಆಗುದು ಯಾರಿಗೆ?
ಯಾರಿಗೆ
ಕಳ್ಳರಿಗೆ ಮಾತ್ರ.
ಹಾ
ನಾನ್ ತಿಳ್ಕೊಂಡಿದ್ದೇನೆ ಅಂತ.
ಹೌದಾ? ನಮ್ಮ ಬಗ್ಗೆ ನೀನು ಅಷ್ಟು ತಿಳ್ಕೊಂಡಿದ್ಯ ಅಂತ ಬಹಳ ಸಂತೋಷ. ನಮ್ಮತ್ತೆಯ ಸರ್ವಸ್ವ, ನಮ್ಮತ್ತೆಯ ಜೀವಾಳ, ನಮ್ಮತ್ತೆಯ ವಜ್ರ ಅಂತ ನಾವು ಭಾವಿಸಿಕೊಂಡದ್ದು.
ವಜ್ರ
ಅತ್ತೆ ಅಲ್ಲ, ನಮ್ಮ ಮಾತೆ ಅಂತ ನಾವು ತಿಳಿದುಕೊಂಡದ್ದು.
ಅಲ್ವಾ?
ಅತ್ತೆಗಾಗಿ ಪ್ರಾಣವನ್ನು ಕಳೆದುಕೊಳ್ಳುವುದಕ್ಕೆ ಸದಾ ಸಿದ್ಧ ಇರುವಂತ ನಮಗೆ ಅತ್ತೆ ಅನ್ಯಾಯ ಮಾಡ್ತಾಳ?
ಅವ್ರು ವಜ್ರ ಎಲ್ಲ ಮತ್ತೆಂತಲ್ಲ ತುಕ್ಕಿಡ್ದು ಕಬ್ಬಣ.
ಹೌದಾ? ಏಯ್, ನಮ್ಮತ್ತೆ ಜೀವನದಲ್ಲಿ ನಾಟಕವಾಡಿದ ಅತ್ತೆಯ ನಾಟಕದಲ್ಲಿ ನಮ್ಮಿಬ್ಬರ ಪಾತ್ರದ.
ಅಣ್ಣ, ಈ ರೀತಿಯಾಗಿ ಅತ್ತೆ ನಮ್ಮ ಪಾಲಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಾದ್ರೆ ಖಂಡಿತವಾಗಿಯೂ ಬಿಡುವುದಿಲ್ಲ ಅತ್ತೆಯನ್ನ, ಬಿಡುವುದಿಲ್ಲ ಅತ್ತೆಯನ್ನ, ಬಿಡುವುದಿಲ್ಲ,
ಹಾ ಹಾ,
ಬಿಡಬೇಡ.
ಬಿಡುವುದಿಲ್ಲ.
ಏನಕ್ಕೇನೆ ಆದ್ರು ಈ ವರ್ಷ ನೀ ಅತ್ತಿನ ಬಿಡ್ಬೇಡ, ನೀನು ಬಿಡ್ಬೇಡ, ಅತ್ತೇನು ಬಿಡ್ಬೇಡಿ, ಮೊಬೈಲ್ ಸಿಕ್ಕದಿದ್ರು ಅತ್ತೇನು ಬಿಡ್ಬೇಡಿ.
ಹಾ ಹಾ ಏ ಕಡಿಯ
ಏನಂತ ನೋಡಿ ಬಿಡುವ, ಆಕಾಶ ಕಳ್ಸಿ ಬೀಳಿ, ಅತ್ತೇನು ಬಿಡ್ಬೇಡ,
ಆಕಾಶ ಕಲ್ತಿಯಲ್ಲಿ ಬೀಳ್ತದೆ.
ಎಂತ ನೀನು?
ಅತ್ತೇನು ಬಿಡ್ಬೇಡ.
ಅದಕ್ಕೆ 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 ನಾನು ಏನೇ ಆಗಲಿ ನಮ್ಮದೊಂದು ಮಿತ್ರ ಮದುವೆಯಾಗಿ ಗೃಹಸ್ಥಾಶ್ರಮವನ್ನ ಸೇರ್ಲಿ ಅಂತ ಬಹಳಷ್ಟು ಕಡೆ ಹೋಗಿ ಪ್ರಯತ್ನ ಮಾಡಿ, ಒಂದು ಹೆಣ್ಣಿದೆಯಾ ಅವನಿಗೆ ಕೊಡಿ ಅಂತ.
ಹಾ
ಯಾರು ಅಂತ ಕೇಳ್ತಾರೆ. ಇಂಥವನು ಅಂತ ಹೇಳಿದವಾಗ ನಾವು ಕೊಡುವುದಿಲ್ಲ ಅಂತ ಹೇಳು.
ಯಾಕೆ?
ಯಾಕೆ
ಯಾಕಂತ ಈಗ ಗೊತ್ತಾಯ್ತು, ಹೆಣ್ಣು ಕೊಟ್ಟು ನೀನು ಅತ್ತೆನೂ ಬಿಡುವುದಿಲ್ಲ.
ಹಾ
ತಪ್ಪು ತಿಳಿಬೇಡ್ರು?
ಹಾ ಗೊತ್ತಿಲ್ಲ,
ಯಾಕೆ ನಾನು ಹಾಗೆ ಹೇಳಿದ್ದೆ? ಅತ್ತೆ ಆ ರೀತಿ ಹೇಳಿ ಹೋಗ್ತಾ ಇದ್ದಾರೆ, ಹೌದಾ?
ಹೌದು,
ಹೋಗಿ ಅತ್ತೆಯ ಕಾಲು ಹಿಡಿದಾದ್ರು ಹೆಣ್ಣು ಕೇಳಿ ಅಂದದ್ದು.
ಶಬ್ದ ಬಿಡಬಾರ್ದಲ್ಲ.
ನೀ ಹಾಗೆ ಹೇಳ ಮತ್ತೆ ಎಂತ?
ಮತ್ತೆಂತದ್ದು?
ಹೌದು.
ನೀವು ಬಿಡಬೇಡಿ.
ಹಾ
ಹಾ, ಏ ಕಾಲು ಹಿಡಿಯುವುದಲ್ಲ.
ಆ.
ಅತ್ತ ನಮ್ಮ ಜೀವನದಲ್ಲಿ ನಾಟಕವಾಡಿದಾಳಂತಾದೆ ನಾವೆಲ್ಲ ಸೇರಿ ಅತ್ತ ಜೀವನದಲ್ಲಿ ಆಟ ಆಡ್ತೇವೆ.
ಹ್ಮ್. ಆ.
ಹಾಗಿದ್ರೆ ಈ ನಾಟಕಕ್ಕೆ ಪ್ರಾಮುಖ್ಯತೆ ಹೆಚ್ಚು, ಆಟಕ್ಕೆ ಪ್ರಾಮುಖ್ಯತೆ ಹೆಚ್ಚು ತೋರಿಸಿಕೊಡ್ತೇವೆ.
ಆ. ಆ.
ಏಯ್, ಇಷ್ಟೊತ್ತಿನವರೆಗೆ ಆದದ್ದು ನಮ್ಮ ಅತ್ತೆಯ ನಾಟಕದಲ್ಲಿ ನಡೆದದ್ದು ಆಟವೇ ಅಲ್ಲ, ಇದು ಆಟ ಅಲ್ಲ ಇದು.
ಆ. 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 ಸುಮ್ನೆ ಸುಮ್ಮನೆ ಮಾರಯ್ಯ.
ನಾನು ಒಪ್ಪುವುದೇ ಇಲ್ಲ. ಎಂತ?
ಬಂದವರೆಲ್ಲ ಅಷ್ಟೇ ಕೊಟ್ಟರು ಕುತ್ಕೊಂಡು ನೋಡ್ತಾ ಇದ್ರು ಆಟ ಉಂಟು ಅಂತ.
ಹಾ.
ನೀ ಆಟವೇ ಅಲ್ಲ ಅಂದ್ರೆ ಗೋಲ್ ಹೊಡೆದಾರೆಲ್ಲ.
ಏಯ್, ಅವ್ರು ಕೊಟ್ಟಿದ್ದಕ್ಕೂ ನಾವು ಮತ್ತೊಂದು ಆಟ ಮಾಡಿ ತೋರಿಸ್ತೇವೆ.
ಮತ್ತೊಂದು ಆಟ, ಜೋರಾಟ.
ಮತ್ತ ಆಟ ನೋಡಾಟ ಅಲ್ವಾ, ಆಟದೊಳಗಿನ ಆಟ.
ಅಲ್ವಾ?
ಆಟ.
ಏಯ್, ಇಷ್ಟೊತ್ತಿನವರೆಗೆ ಆಟ ಅಲ್ಲ ಅಂತ ಯಾಕೆ ಹೇಳಿದೆ ಗೊತ್ತಾ?
ಯಾಕೆ?
ಇನ್ನು ಮುಂದೆ ನಡೆಯುವ ಆಟದಲ್ಲಿ ಬರುವ ಪಾತ್ರಧಾರಿಗಳೆಲ್ಲ ನಮ್ಮದೇ ನಿರ್ದೇಶನ ಆಗಿರ್ಬೇಕು.
ಅಲ್ವಾ?
ನೋಡ್ತಾ ಇರಿ.
ಆ ಆಟವನ್ನ ನೋಡ್ತಾ ಇರು.